ಉಂಟು ನವಿಲು ಕೂಗ್ತಾ ಉಂಟು. ಅದೊಮ್ಮೆ ಬೆಕ್ಕು ಓಡಿತು, ಅದಕ್ಕೆ ನವಿಲು ಕೂಗುದು. ಇಲ್ಲಿಂಟು ಅದು. ಹಾಂ, ಅಲ್ಲಿ ನೋಡಿ ಮೇಲೆ ಹತ್ತಿದೆ, ಇಲ್ಲಿ ಕಾಣ್ತಾ ಉಂಟು, ಅಲ್ಲಿ ಮೇಲೆ ಹತ್ತಿದೆ. ಅದಕ್ಕೆ ಹೆದ್ರಿಕೆ ಆಯಿತು ಬೆಕ್ಕು ಓಡಿ ಬರುವಾಗ. ಅದು ಇದು ಮಾಡ್ತದೆ, ಕೋಳಿ ಉಂಟಲ್ಲ, ಹರಿತು ನವಿಲು ಇಲ್ಲಿ ಉಂಟು. ಅದಕ್ಕೆ ಹೆದ್ರಿಕೆ ಆಗಿದೆ ಬೆಕ್ಕುಗಳು ಒಮ್ಮೆ ಓಡಿ ಬರುವಾಗ. ಅದು ಇದು ಮಾಡ್ತದೆ, ಕೋಳಿಯನ್ನು ರೆಕ್ಕೆ ಬಿಚ್ಚಿ ಕಚ್ಚಲಿಕ್ಕೆ ಬರ್ತದೆ ನೋಡಿ, ಅದರ ಮರಿಯನ್ನೆಲ್ಲ ಹತ್ತಿರ ತಕೊಂಡು ಹೋದರೆ. ಹಾಂ ನೋಡಿ ಇಲ್ಲಿ ಹೆದ್ರಿಕೆ ಆಯ್ತು. ಹರಿ ಹರಿ ಎಲ್ಲೆಲ್ಲೆಲ್ಲೆಲ್ಲೋ ಹೋಯ್ತು, ಕೋಪ ಬಂದಿದೆ ಅದಕ್ಕೆ. ಹಾಂ, ಅದರ ಮರಿ ಸಹ ಉಂಟಲ್ಲಿ, ಮರಿ ಹಾರಿ ಬಂತು ಈಗ ಒಂದು. ಈಗ ಕೋಪ ಬಂದಿದೆ, ಈಗ ಅದರ ಎದುರು ಹೋದರೆ ಕಚ್ಚಬೋದಾ ಅಂತ ಬರ್ತಾ ಉಂಟು ನೋಡಿ. ಅದರ ಮರಿಯು ಇಲ್ಲಿ ಈಗ ಹಾರಿ ಬಂತು. ಮರಿಯನ್ನು ಕರೆಯುವುದಾಗಿರಬೇಕು. ಹಾಂ ನೋಡಿ ಬಂತು ಮರಿ, ಈಗ ಹಾರಿ ಬಂತು. ಅಲ್ಲಿ ಮರಿ ಸಹ ಉಂಟು. ಅದ್ರ ಹತ್ರ ಹೋದರೆ ಕೋಳಿಯಾಗೆ ಇದು ಮಾಡಿ ಕಚ್ಚಬೋದು. ಈಗ ನನ್ನ ಹತ್ರ ಬರ್ತಾ ಉಂಟು.
ಎಲ್ಲ ಮರಿ ಬರಲಿಲ್ಲ, ಅದನ್ನು ಕರೆಯುವುದದು. ಇನ್ನೊಂದು ಮರಿ ಬಂತು. ಇಲ್ಲಿ ಉಂಟು ಇನ್ನೊಂದು ಮರಿ, ಇಲ್ಲಿ ಉಂಟು. ಒಂದೊಂದೇ ಮರಿ ಹಾರಿ ಬರ್ತಾ ಉಂಟು. ನಾವಿಲ್ಲಿ ಇದಕ್ಕೆ ಬಂದದ್ದು ಟೈಲರ್ ಶಾಪಿಗೆ. ನಮಗೆ ಸ್ವಲ್ಪ ಅಲ್ಲಿ ನಡ್ಕೊಂಡು ಹೋಗಬೇಕು. ಹಾಗೆ ನಮ್ಮ ಮನೆ ಹತ್ರದವರು ಅವರಿಗೆ ಒಮ್ಮೆ ಅಲ್ಲಿ ಶಾಪಿಗೆ ಹೋಗಿ ಬರುವ ಅಂತೇಳಿ ಒಂದು ಡ್ರೆಸ್ ಇತ್ತು, ಸ್ವಲ್ಪ ಟೈಟ್ ಮಾಡಲಿಕ್ಕೆ ಅಷ್ಟೇ ಹೋಗಿ ಹೋಗುದು ಕೊಡಲಿಕ್ಕೆ. ಹಾಗೆ ಹೋಗ್ತಾ ಇದ್ದೇವೆ ಈಗ. ಅದೆಂತ ಅಲ್ಲಿ
ಹಾ, ಇದೆಂತ ರಾಶಿ ಬಿದ್ದಿದೆ? ತುಂಬ ತುಂಬ ಉಂಟು.
ಎಂತ ಅಲ್ಲಿ ನೋಡಿ, ಎಂಥದೋ ಬಿದ್ದಿದೆ.
ತುಂಬ ತುಂಡು ಮಾಡಿ ಹಾಕಿದಾರಂತೆ.
ಅದು ಅನನಾಸಿದ್ದು.
ಇದು ಯಾಕೆ ಬಿದ್ದದ ಹಾಗೆ?
ಹಾ, ಇದು ಇಲ್ಲಿಂಥದೋ ಬಂದಿದೆ ಪ್ರಾಣಿ ನೋಡಿ
ಹಾಂ ಹಾಂ, ಇದೆಂತದ್ದು ಬಂದಿದೆ ಹೀಗೆ ಸಹ ತಿಂದಿದೆ?
ರೋಡಲ್ಲಿ.
ಅನಾನಸ್ ಅನಾನಸ್ ಇತ್ತು ಹೇಗೆ?
ಅನನಾಸು ಇರ್ಲಿಲ್ವಾ ಅಂತ ನೋಡಿ ಇಲ್ಲಿ. ಹಾ, ಇಲ್ಲಿಂದ ಎಂಥದೋ ಹತ್ತಿದೆ ಇಲ್ಲಿ ಕಾಲು.
ಹಾಂ, ಇಲ್ಲಿ ಹತ್ತಿ ಹತ್ತಿ ಹೋದದ್ದು. ಹತ್ತಿ ಹೋಗಿ ಅನಾನಸಿನ ಇದು ಬುಡ ಅನಾನಸ್ ಅಲ್ವಾ? ಅದಲ್ಲ ಅಲ್ಲ, ಇದು ಅನಾನಸ್ ಅಲ್ಲ ಅದು.
ಹಾ, ಇನ್ನೊಂದು ಅನಾನಸ್ ಹಾಗೆ ಅಂತ.
ಆ ಬೇರಿಗೆ ನಡ್ತಾರೆ ಅದು.
ಹಾ
ಅದು ಮ- ದಪ್ಪ ಇದು.
ಹಾಂ ಹಾಂ, ಅದು ತಿನ್ನಲಿಕ್ಕೆ ಅಂತಲ್ಲ.
ಅದು ಅನಾನಸಲ್ಲ ಅದು. ಇದೆಂತ ಬಂದಿದೆ? ಹಂದಿ ಆಗಿರಬೇಕು ಅಲ್ಲ, ಕಾಡು ಹಂದಿ ಆಗಿರ್ಬೇಕು.
ಹಾಂ, ಕಾಡು ಹಂದಿ.
ಎಲ್ಲ ತಿಂದಿದೆ.
ಇಲ್ಲಿಗೆ ಹಾಕಿದೆ ನೋಡಿ, ಚಂದ ಮಾಡಿ ಚಂದ ಮಾಡಿ ಇಲ್ಲಿಗೆ ಹಾಕಿದೆ.
ಅಪ್ಪಾ, ಅಲ್ಲ ಇಲ್ಲಿಂದ ರೋ ಅಲ್ಲಿ ಹೇಗೆ ಹೋದದ್ದು ಅದು?
ಹೌದಂತ ಎಳ್ದುಕೊಂಡು ಹೋಗಿದೆ ಅಂತ ನೋಡಿ.
ಹಾಂ, ಅದರ ಬುಡವನ್ನು ಎಳೆದುಕೊಂಡು ಹೋಗಿದೆ ತಿನ್ನಲಿಕ್ಕೆ.
ಇಲ್ಲಿಂದ ತಿಂದು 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 ಇಲ್ಲಿಗೆ
ಹಾಂ
ಇಲ್ಲಿ ಗುಂಡಿ ಮಾಡಿದೆ.
ಹಾಂ, ಎಂಥದ್ದು?
ಇಲ್ಲಿ ನೋಡಿ ಗುಂಡಿ ಆಚೆ.
ಹಾಂ, ದೊಡ್ಡ ಗುಂಡಿ ಅಲ್ಲ, ಅಲ್ಲಿಂದ ಬಂದು ಇಲ್ಲಿಂದ ಹಾಕಿ ತೆಗೆದು ಹೋಗಿ ಇಲ್ಲಿಂದ ಜೆ ಸಿ ಬಿಯಲ್ಲಿ ತೆಗೆದಾಗಿ ಹೋಗಿದೆ.
ಸರಿ, ಹಾಂ ಹಾಂ, ಕಾಲು ನೋಡಿ ಅಂತೆ, ಇಲ್ಲಿಂದ ಅಲ್ಲಿ ದೊಡ್ಡದು.
ಅದು ಹೀಗೆ ಹೋದದಂತ, ಹೀಗೆ ಸೈಡಿಂದಾಗಿ ಹೋಗಿ ಅಲ್ಲಿ ಇಳಿದು.
ಹಾಂ, ಇಲ್ಲಿಂದ ಹೋಗಿ ಹೀಗೆ ಹೋಗಿ ಅಲ್ಲಿ ಇಳಿದು ಅಲ್ಲಿ ಕಣಿ ಹತ್ರ ಗುಂಡಿ ಉಂಟು.
ಹಾಂ
ಗುಂಡಿ ಅಂದರೆ ಎಂಥದ್ದು ಕೂತ್ಕೊಂಡಿದೆ ಅಣ್ಣ.
ಹಾಂ
ಫುಲ್ ರೋಡಲ್ಲಿ ನೋಡಿ.
ಹಾಂ, ಇಲ್ಲಿ ರೋಡ್ಗೆ ಹಾಕಿದೆ ಅಲ್ಲ.
ಹ್ಞೂ ನೋಡಿ ಇಲ್ಲಿ ಗುಂಡಿ,
ಹ್ಞೂ, ನೋಡಿ,
ಅಲ್ಲಿಂದ ಹೋಗಿದೆ, ಅಲ್ಲಿಂದ ಹೋಗಿ ಆಚೆ ಒಂದು ಹೋಗಿದೆ ನೋಡಿ, ಈಚೆ ಆಚೆ ಹೋಗಿದೆ.
ಇದನ್ನು ಆಚೆ ಗುಂಡಿಗೆ ಹಾಕುದಲ್ಲ ಅಲ್ಲ.
ಹ್ಞೂ, ಇದನ್ನು ತೆಗೆದು ಆಚೆ ಹಾಕುವ.
ಹ್ಞೂ, ಮತ್ತೆಂತ ಹೀಗಿದ್ರೆ ಆ ಗುಂಡಿ ಆಗಿದ್ರೆ ಗುಂಡಿ ಬೇಡ.
ಇದೆಂತ ಮತ್ತೆ ರೋಡ್ ಸೈಡಲ್ಲಿ? ಹಾಂ, ಇದನ್ನು ತೆಗೆಯುವ, ಇದ್ರ ಮುಳ್ಳುಂಟು.
ಹಾಂ, ಮುಳ್ಳುಂಟು ಅದರಲ್ಲಿ,
ವೆಹಿಕಲ್ ಹೋದಾಗ ಚಟ್ಟೆ ಆಗ್ತದೆ.
ಅದಕ್ಕೆ ಆ ಸೈಡ್ ಹಾಕು. ಅಲ್ಲಿ ಹೇಗೆ ಹೇಗೆ ಕಾಣಿ ಉಂಟು.
ಮುಳ್ಳುಂಟು.
ಹಾಂ, ಮುಳ್ಳುಂಟು ಮುಳ್ಳುಂಟು, ಎಲ್ಲ ಹಾಕಬೇಕು. ಹಾಂ, ಅಲ್ಲಿ ಹಾಕು.
ಇಲ್ಲಿ ಹಾಕಿ.
ಒಂದೇ ಕಡೆ ಹಾಕಿದರೆ ಅದರಲ್ಲಿ ಇರಲಿ, ಅಲ್ಲಿ ಒಣಗ್ತದೆ ಅದು. ಎಂತ ಆಗುದಿಲ್ಲ ಅಲ್ಲಿದ್ದರೆ ಕೂಡ, ಅದು ಅಲ್ಲಿ ಒಣಗಿ ಹೋಗ್ತದೆ. ಹಂದಿ ಅಲ್ಲ ಇಂದದ್ದು, ಹಂದಿ ಹೌದಲ್ಲ ಇಂದದ್ದು.
ಹ್ಞೂ ಹೌದು, ಮತ್ತೆಂಥದ್ದು
ಕೈಯನ್ನೆಲ್ಲ ಚಂದ ಮಾಡಿ ತೊಳಿಬೇಕು ಮತ್ತೆ.
ಮತ್ತೆಂತ ತಿಂತದೆ? ಇದಿಲ್ಲೇ ಇರಲಿಯಾ ಗುಂಡಿಯಲ್ಲಿ? ಬೇಡಲ್ಲ.
ಅದು ಇದ್ದರೆ ಕೂಡ ಎಲ್ಲ ಒಣಗಿ ಚಪ್ಪಟೆ ಚೀರಾಗಿ ಹೋಗ್ತದೆ, ಇದ್ದರೆ ಕೂಡ ಎಂತ ಆಗುದಿಲ್ಲ. ಮೊನ್ನೆ ನಮ್ಮ ಮನೆ ಆಚೆ ಬಂದಿದೆ, ಇವತ್ತು ನಮ್ಮ ಮನೆ ಆಚೆ ಬರಲಿಲ್ಲ. ಈ ಇಲ್ಲಿಂದ ಇಲ್ಲಿ ಗುಡ್ಡೆಗೆ ಬಂದು, ಆ ಗುಡ್ಡೆಯಿಂದ ಈಚೆ ಹೀಗೆ ಬಂದು ಅಲ್ಲಿ ತಿಂದು ಇಲ್ಲಿವರೆಗೆ ಹಾಕಿ ಈಚೆ ಹೋಗಿದೆ, ಈ ಗುಡ್ಡೆಗೆ ಹೋಗಿದೆ ವಾಪಸ್. ಅದು ಕೈಗೆ ಕೂಡ ತಾಗ್ತದಲ್ಲ, ಅದು ಚೂಬು ಚೂಬು ಮುಳ್ಳುಂಟು ಅದರಲ್ಲಿ.
ಹ್ಞೂ, ಮುಳ್ಳು ಮುಳ್ಳುಂಟು.
ನೋಡಿ, ಇದೆಲ್ಲ ಗುಡ್ಡೆ ಹೀಗೆ ಉಂಟು. ಈ ರೋಡ್ ಹೀಗೆ ಉಂಟು, ರೋಡ್ ಅಂತ ಗೊತ್ತೇ ಆಗುದಿಲ್ಲ, ಗುಹೆ ಹಾಗೆ ಉಂಟು. ಎಲ್ಲ ಬಂದಾಗಿದೆ ನೋಡಿ, ಮರ ಎಲ್ಲ. ಇಲ್ಲಿಂದಾಗಿ ಇಲ್ಲಿಂದಾಗಿ ಬಂದದ್ದು ಹಂದಿ. ಹಂದಿ ಆಗಬೇಕು, ಮತ್ತೆಂತ ಬರ್ತದೆ ಹಾಗೆ ತಿಂತದೆ. ಈಚೆ ಸ್ವಲ್ಪ ಹಾಕು.
ಇಲ್ಲಿ ಗುಂಡಿ ಉಂಟು,
ಹಾಂ, ಅದು ಸ್ವಲ್ಪ ಹಂದಿ ಬಂದು ಜಾಸ್ತಿ ಗುಂಡಿ ಮಾಡಿಟ್ಟಿದೆ.
ದೊಡ್ಡ ಗುಂಡಿ ಆಗಿದೆ.
ಸಾಕು.
ತಿಂದಿದೆ ಹಾಗೆ ಕಚ್ಚಿ ಕಚ್ಚಿ ಇಟ್ಟಿದೆ.
ಹಾಂ ಹ್ಞೂ ಕಚ್ಚಿ ಕಚ್ಚಿ ಇಟ್ಟಿದೆ. ಅದೇ ಮುಟ್ಬೇಡ, ಎಂತ ತಿಂದಿದೆ ಅಂತ ಯಾರಿಗೊತ್ತು. ಅದೇ ಹೇಗೆ ಚಂದ ಮಾಡಿ ತೊಳಿಬೇಕಾಯ್ತಾ ಕೈಯನ್ನು.
ನೋಡಿ
ತೊಳಿಗೆ ಮನೆಗೆ ಹೋಗ್ಬಿಟ್ಟು. ಹಾಂ, ಹಾಗಿದ್ದು ಹಾಗಿದ್ದು ಹಾಕಿದೆಲ್ಲ.
ಕಚ್ಚಿ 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 ಇಟ್ಟಿದೆ ಇಲ್ಲಿಂದ ಇಲ್ಲಿ ತನಕ ಈ ರೀತಿ.
ಹ್ಞೂ ಕಚ್ಚಿ ಕಚ್ಚಿ ಇಟ್ಟಿದೆ, ಜಗಿದಿಟ್ಟಿದೆ.
ಹಾಂ ಮಾಡಿದೆ. ನಾವು ಕಬ್ಬು ತಿಂತೇವೆ ಅಲ್ಲ, ಅದೇ ರೀತಿ ಮಾಡಿಟ್ಟಿದೆ.
ಅದಕ್ಕೆ ಹಾಂ ಅದೇ ರೀತಿ. ಹಾಂ, ಅಲ್ಲಿ ಬಿಸಾಡು ಆಚೆ, ಅದು ಯಾಕೆ ಅದು?
ಎಲ್ಲಿ ಇಡುವ ಹಾವು ಅಂತ ಅನ್ಕೊಂಡ್ರು, ಮಣ್ಣಾಗಿದೆ
ಹ್ಞೂ ಮಣ್ಣಾಗಿದೆ. ಈ ಎಲೆ ಉಂಟಲ್ಲ ಅದಕ್ಕೆ, ಉಪ್ಪುಳಿಗೆ ಎಲೆ ಇಲ್ಲಿ, ಅದಕ್ಕೆ ಇದು ಚಿಗುರು ಮೇಲೆ ಇದೆ ಅಲ್ಲಿ ಅಂತ ತೆಗಿ ಒಂದು.
ಅಲ್ಲ,
ಹಾಂ, ತೆಗೆದು ಉಜ್ಜಿ
ಮೊಬೈಲ್ ತೆಗೆದ ನಾಗೆ
ನಾಕ ಮೊಬೈಲ್ ಹಾಕ ಆತ
ಕಟ್ಟೆ ಸ್ಟ್ಯಾಂಡ್
ನಾಕ ಬಿಸಿಲು
ಪುರು
ಒಂದು ಬಿಸಿಲು.
ಎಲ್ಲ ತೆಗೆದು ಸೈಡಿಗೆ ಹಾಕಿ ಬಂದೆ. ಅದಂದರೆ ವೆಹಿಕಲ್ ಹೋಗುವಾಗ ಚಪ್ಪಟೆ ಆಗ್ತದೆ, ಆದರೂ ಒಂದು ಸೈಡಲ್ಲಿ ಗುಂಡಿ ಆಗಿದೆ, ಅದು ಅಲ್ಲಿ ಹಾಗೆ ಒಂದು ಸೈಡಿಗೆ ಹೋಗಲಿ ಅಂತ ಹಾಗೆಲ್ಲ ವಿಷಯ ರೋಡಿತ್ತು.
ಅದು ರೋಡು ಹೇಗೂ ಸರಿ ಇಲ್ಲ. ಈ ಹಂದಿ ಬಂದು ಲಗಡಿದೆ ಇವಾಗ ಮತ್ತೆ ಕೂಡ ಎಲ್ಲ ಗುಂಡಿ.
ಅದರಲ್ಲಿ ಇದು ನೋಡಿ ಇಲ್ಲಿ ಹಾವು ಚಟ್ನಿ ಆಗಿದೆ. ಇದೆಂತ ಹಾವು? ಕಟ್ಟಲ ಕರಿಯ. ಹಾಂ,
ಹೌದಾ ಅಂತ.
ಚಟ್ನಿ ಆಗಿದೆ ಹಾವು ರೋಡಲ್ಲಿ.